ಎಲ್ರಿಗೂ ನಮಸ್ಕಾರ, Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಬಾಳೆಹಣ್ಣಿಂದ ಏನೇನು ಉಪಯೋಗ ಇದೆ, ಎಷ್ಟು ಬೆನಿಫಿಟ್ ಇದೆ ಇದರಿಂದ, ಇದು ತಿನ್ನೋದ್ರಿಂದ ಯಾವ್ಯಾವ ಕಾಯಿಲೆಗಳು ವಾಸಿಯಾಗುತ್ತೆ ಮತ್ತು ಏನೇನು ಗುಣಲಕ್ಷಣಗಳಿದ್ದಾವೆ ಅನ್ನೋದನ್ನು ಈ ಬಾಳೆಹಣ್ಣಲ್ಲಿ ನಾವು ತಿಳ್ಕೊಳ್ಳೋಣ. ಈ ಒಂದೇ ಒಂದು ಬಾಳೆಹಣ್ಣಿಂದ ಇಷ್ಟೊಂದೆಲ್ಲ ಆರೋಗ್ಯ ಸಮಸ್ಯೆನ ಬಗೆಹರಿಸ್ಕೊಳ್ಬೇಕು ಬೋದು ಅಂದರೆ ಎಷ್ಟು ಮಹಾ ಖರ್ಚಾಗುತ್ತೆ. ತಿನ್ಬೋದಲ್ವಾ, ಎಲ್ಲರೂ ತೊಗೊಂಡು ತಿನ್ಬೋದು. ಈ ಬಾಳೆಹಣ್ಣಿಂದ ಇಷ್ಟೊಂದು ಉಪಯುಕ್ತ ಮಾಹಿತಿಗಳಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವು ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಈ ಬಾಳೆಹಣ್ಣಿನ ಮಹತ್ವ ಏನೇನು ಅಂತ ತಿಳ್ಕೊಳ್ಳೋಣ. ಫಸ್ಟು ಎಲ್ಲ ವಯಸ್ಸಿನವರು ಈ ಬಾಳೆಹಣ್ಣನ್ನ ನಾವು ಸೇವಿಸ್ಬೋದು. ಮುದುಕರು ಹುಡುಗರು ಅಂತ ಏನಿಲ್ಲ, ಎಲ್ಲರೂ ತಿನ್ಬೋದು. ಮತ್ತು ಇದರ ರುಚಿ ತುಂಬ ವಿಶೇಷವಾಗಿರುತ್ತೆ. ಒಂದೊಂದು ರೀತಿ ಬಾಳೆಹಣ್ಣು, ಎಲ್ಲ ತುಂಬ ವೆರೈಟಿ ಬಾಳೆಹಣ್ಣಿದೆ. ಅದರದ್ದು ಗುಣ ಲಕ್ಷಣಗಳು ಅಂದರೆ ಅದಕ್ಕೆ ತಕ್ಕಾಗಿ ರುಚಿಗಳನ್ನು ಕೂಡ ಈ ಬಾಳೆಹಣ್ಣಿನಲ್ಲಿ ಅದೇ ಉಪಯೋಗ ಮಾಡಿಕೊಂಡಿರುತ್ತೆ. ಮತ್ತು ಜೊತೆಗೆ ಇದು ವರ್ಷ ಎಲ್ಲ ಸಿಕ್ಕುತ್ತೆ ಈ ಬಾಳೆಹಣ್ಣು. ಇವತ್ತು ಸಿಗುತ್ತೆ ನಾಳೆ ಸಿಗಲ್ಲ ಅಂತ ಇಲ್ಲ, ಇಡೀ ವರ್ಷ ಪೂರ್ತಿ ಬಾಳೆಹಣ್ಣು ನಮಗೆ ಸಿಗುತ್ತೆ. ದೇವರ ನೈವೇದ್ಯದಿಂದ ಅದಕ್ಕೂ ಬೇಕು, ದೇವರ ನೈವೇದ್ಯಕ್ಕೂ ಬೇಕು, ಮತ್ತು ಸಕಲ ಸಮಾರಂಭಗಳಿಗೂ ನಮಗೆ ಇದ್ರದ್ದು ಬಾಳೆಹಣ್ಣಿನ ಬಾಳೆಹಣ್ಣು ಬೇಕೇ ಬೇಕು. ಮತ್ತು ತುಂಬ ಮಾಗಿದ ಹಣ್ಣಿಗಿಂತ ಮಾಗಿಯಕ್ಕಿಂತ ಮೊದಲೇ ತಿಂದರೆ ತುಂಬಾ ತಾಜಾವಾಗಿರುತ್ತೆ, ತುಂಬ ಉಪಯುಕ್ತವಾಗಿರುತ್ತೆ. ಈ ಆರೋಗ್ಯದ ದೃಷ್ಟಿಯಿಂದ ಈ ಬಾಳೆಹಣ್ಣಿನ ಮೇಲೆ ನೋಡಿ ಈ ಥರ ಸಿಪ್ಪೆ ಬರುತ್ತೆ. ಈ ಸಿಪ್ಪೆ ಇರೋದ್ರಿಂದ ಇದು ಅದನ್ನು ಹಣ್ಣು ಒಳಗಡೆ ಹಣ್ಣಿರುವಂಥದ್ದನ್ನು ಕಾಪಾಡ್ಕೊಳ್ಳುತ್ತೆ. ಏನು ಕಸ ಬೀಳ್ದಂಗೆ, ಧೂಳು ಬೀಳ್ದಂಗೆ. ಇದೊಂಥರ ಕವಚ ರೀತಿ, ಅಂದರೆ ಕೋಟ್ ಹಾಕ್ಕೊಂಡು ಹೆಂಗೆ ಬೆಚ್ಚಗೆ ಮಾಡ್ಕೊಳ್ತೀವಿ ಹಾಗೆ ಇದು ಹಣ್ಣನ್ನು ತುಂಬ ಬೆಚ್ಚಗಿಟ್ಟುತ್ತೆ ಒಳಗಡೆ. ಮತ್ತು ಇದರದ ಇದರಲ್ಲಿ ಧೂಳಾಗಲಿ ಮತ್ತು ಯಾವುದೇ ಒಂದು ನಾವು ಔಷಧಿ ಹೊಡಿತೀವಿ ಅಲ್ವಾ ಗೊನೆಗೆ, ಔಷಧಿದು ಪರಿಣಾಮ ಆಗಲಿ ಇದ್ರ ಮೇಲೆ ಬೀಳಲ್ಲ. ಹಾಗಾಗಿ ಈ ಬಾಳೆಹಣ್ಣನ್ನು ನಾವು ತುಂಬಾ ಉಪಯೋಗಿಸ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಬಾಳೆಹಣ್ಣಲ್ಲಿ ತರಾವರಿ ಪೌಷ್ಟಿಕಾಂಶಗಳಿರ್ತವೆ. ತುಂಬಾ ಎಲ್ಲ ರೀತಿಯಲ್ಲೂ ಇದು ಬೆನಿಫಿಟ್ಟು ತುಂಬ ಇದೆ. ಈ ಮೇಲೆ ನಾವು ಏನೇನು ಇದ್ರದ್ದು ಗುಣಗಳೆಲ್ಲ ಹೇಳ್ತೀವೋ ಅವೆಲ್ಲವೂ ಕೂಡ ಇದ್ರಲ್ಲಿ ಸಿಗುವಂಥದ್ದು. ಮತ್ತು ಮಕ್ಕಳಿಗೆ ತುಂಬಾ ಮೃದುವಾಗಿ ಆಹಾರ ಅಂದರೆ ಮಗುವಿದ್ದಾಗಲೂ ಕೂಡ ಇದನ್ನು ಹಣ್ಣನ್ನು ನಾವು ಸೇವನೆ ಮಾಡಿಸ್ಬೋದು. ಆಮೇಲೆ ವೃದ್ಧರು, ಗಂಡಸರು, ಹೆಂಗಸರು, ವಯಸ್ಸಾದವರು ಪ್ರತಿಯೊಬ್ಬರು ಈ ಬಾಳೆಹಣ್ಣನ್ನು ತಿನ್ಬೋದು. ಚಿಕ್ಕ ಮಕ್ಕಳಿಂದ ಈ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ಈ ಬಾಳೆಹಣ್ಣು ಸೇವನೆ ತುಂಬಾ ಅತ್ಯಗತ್ಯ. ಬಾಳೆಹಣ್ಣು ಬೇದಿಯ ಸಮಯದಲ್ಲಿ, ಅಂದರೆ ನಾವು ಬೇದಿ ಆಗ್ತಿದೆಯಪ್ಪ ಬಾಳೆಹಣ್ಣು ತಿನ್ನೋಕ್ಕಾಗಲ್ಲ ಅನ್ನೋಂಗಿಲ್ಲ, ಬೇದಿ ಸಮಯದಲ್ಲೂ ಕೂಡ ಬಾಳೆಹಣ್ಣು ಅನುಕೂಲವಾಗಿರುತ್ತೆ. ಬೇದಿ ನಿರೋ ಅಂದರೆ ಬೇದಿ ನಿಲ್ಸೋಕ್ಕೂ ಕೂಡ ಈ ಬಾಳೆಹಣ್ಣು ತಿಂದರೆ ಬ ಬೇದಿ ನಿಲ್ಲುತ್ತೆ.
ಹಾಗೆ ಮತ್ತು ಮಲಬದ್ಧತೆ, ನಮಗೆ ಹೊಟ್ಟೆ ಕಟ್ಕೊಂಡ್ಬಿಟ್ಟಿದೆಯಪ್ಪ, ಹೋಗೋಕ್ಕೆ ಆಗಲ್ಲ ಮಲವಿಸರ್ಜನೆಗೆ ಅನ್ನಂಗಿದ್ರೆ ಆವಾಗಲೂ ಕೂಡ ಈ ಬಾಳೆಹಣ್ಣನ್ನು ತಿನ್ನೋದು ಒಳ್ಳೆಯದು. ಮತ್ತು ಆಲ್ಸರ್ ರೋಗಿಗಳು ಅವರು ಕೂಡ ಅಪೆಂಡಿಕ್ಸ್ ಆ ಥರ ಇರುತ್ತಲ್ಲ, ಅವರು ಕೂಡ ಹಾಲಿನ ಹಾಲಿನೊಳಗೆ ಬಾಳೆಹಣ್ಣುಗಳನ್ನು ಸೇವಿಸೋದ್ರಿಂದ ಅದರಲ್ಲೂ ಕೂಡ ತುಂಬಾ ಬೆನಿಫಿಟ್ ಇದೆ. ಜೊತೆಗೆ ಜೀರ್ಣಶಕ್ತಿ ಕೂಡ ಚೆನ್ನಾಗಾಗುತ್ತೆ. ಆಲ್ಸರ್ನಿಂದ ಉಂಟಾಗುವ ಉರಿ ಅಂದರೆ ಉರಿ ನೋವು ಕಡಿಮೆ ಮಾಡುತ್ತಿದ್ದು ಬಾಳೆಹಣ್ಣು. ಬಾಳೆಹಣ್ಣಲ್ಲಿ ಕಡಿಮೆ ಸೋಡಿಯಂ ಹಾಗೂ ಕೊಲೆಸ್ಟ್ರಾಲ್ ಇರುವುದರಿಂದ ಉದ್ಯ ಅಂದರೆ ಹಾರ್ಟ್ ಅಟ್ಯಾಕ್ ಇರೋರು ಕೂಡ ಬಾಳೆಹಣ್ಣನ್ನು ಸೇವನೆ ಆ ಅಂದರೆ ಆರೋಗ್ಯ ದೃಷ್ಟಿಯಿಂದ ಅನಿವಾರ್ಯ, ಅಂದರೆ ತಗೊಳ್ಳೇಬೇಕಾಗುತ್ತೆ. ಸೆಕ್ ಸಕ್ಕರೆ ಕಾಯಿಲೆ ಇರುವವರು ಕೂಡ ಬಾಳೆಹಣ್ಣಿನ ಸೇವನೆ ಮಲಬದ್ಧತೆ ಆಗದಂತೆ ನೋಡಿಕೊಳ್ಳಬಹುದು. ಸೇವಿಸಿದ ಆಹಾರ ಸುಲಭವಾಗಿ ಜೀರ್ಣವಾಗಲು ಸಹಕರಿಸುವುದು. ಅಂದರೆ ಇದರಲ್ಲೂ ಏನು ಪ್ರ ಅಂದರೆ ಸಕ್ಕರೆ ಕಾಯಿಲೆ ಇರೋರು ತುಂಬ ತಿನ್ನಬಾರ್ದು, ಸ್ವಲ್ಪ ತಿನ್ಬೋದು. ಒಂದು ಅರ್ಧ ದಿನಕ್ಕೆ ಒಂದು ಒಂದು ಅರ್ಧ ತಿಂದರೆ ಸಕ್ಕರೆ ಕಾಯಿಲೆನೂ ನಿಯಂತ್ರಣಕ್ಕೆ ಬರುತ್ತೆ, ಮಲಬದ್ಧತೆಯೂ ಪ್ರಾಬ್ಲಮ್ ಇರೋದಿಲ್ಲ. ಹಾಗಾಗಿ ಇದನ್ನು ಕೂಡ ನಾವು ಸಕ್ಕರೆ ಕಾಯಿಲೆ ಇರೋವಂಥವ್ರು ಉಪಯೋಗಿಸ್ಬೋದು. ಮತ್ತು ಟೈಫಾಯ್ಡ್, ವಿಷಮ ಶೀತ ಜ್ವರ ಅಂದರೆ ಅವ್ರಿಗಂತೂ ಕಂಪಲ್ಸರಿ ಬಾಳೆಹಣ್ಣು ಕೊಟ್ಟೇ ಕೊಡ್ತಾರೆ. ಬಾಳೆಹಣ್ಣಿನ ಸೇವನೆ ಗುಣಕಾರಿಯಾಗಿ ಹಿತಕಾರಿ, ಅದು ತುಂಬಾ ಹಿತವಾಗಿರುತ್ತೆ, ಬೇಗನೆ ಹುಷಾರಾಗ್ತಾರೆ. ಹಂಗಾಗಿ ಅವರಿಗೆ ಬಾಳೆಹಣ್ಣನ್ನು ತುಂಬ ಕೊಟ್ಟೇ ಕೊಡ್ತಾರೆ. ಇದ್ರದ ಗುಣಲಕ್ಷಣಗಳಲ್ಲಿ ಇದರದ್ದು ನೋಡಿ, ಇದ್ರ ಇರಬಹುದಾದಂಥ ಇದರದ ಪೌಷ್ಟಿಕತೆಯ ವಿವರ. ನೂರು ಗ್ರಾಮ್ ತೂಕದ ಬಾಳೆಹಣ್ಣಲ್ಲಿ ಇರಬಹುದಾದ ಶಕ್ತಿ ಅಂದರೆ ನೂರ ಹದಿನಾರು ಅಷ್ಟು ಇರುತ್ತೆ. ಈ ಶಕ್ತಿಯಲ್ಲಿ ಪ್ರೋಟೀನು ಹನ್ನೆರಡು ಗ್ರಾಮ್ ಇರುತ್ತೆ, ಕೊಬ್ಬು ಬರೀ ಮೂರು ಗ್ರಾಮ್ ಇರುತ್ತೆ, ಕ್ಯಾಲ್ಶಿಯಮ್ಮು ಹದಿನೇಳು ಮಿಲಿಗ್ರಾಮ್ ಇರುತ್ತೆ, ಕಬ್ಬಿಣದ ಅಂಶ ಝೀರೋ ಪಾಯಿಂಟ್ ಒಂಬತ್ತು ಮಿಲಿಗ್ರಾಮ್ ಇರುತ್ತೆ, ಕಾಬ್ ಕಾರ್ಬೋಹೈಡ್ರೇ ಐಡೆಂಟ್ ಅದು ಕೂಡ ಇಪ್ಪತ್ತೇಳು ಗ್ರಾಮ್ ಇರುತ್ತೆ, ಕೆರೋಟಿಸ್ ಕೆರೋಟಿನ್ ಅಂತ ಅದು ಕೂಡ ಎಪ್ಪತ್ತೆಂಟು ಮಿಲಿಗ್ರಾಮ್ ಇರುತ್ತೆ, ಥಯಾಮಿನ್ ಅಂದರೆ ಅದು ಕೂಡ ಝೀರೋ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುತ್ತೆ, ರಿಬ್ಕೋಫ್ಲೇವಿನ್ ಅಂತ ಅದು ಕೂಡ zero point zero eight milligram ಇರುತ್ತೆ, ನಿಯೋಸಿನ್ ಅದು ಕೂಡ ಝೀರೋ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುತ್ತೆ, ವಿಟಮಿನ್ ಸಿ ಅದು ಕೂಡ ಝೀರೋ ಫೈವ್ ಝೀರೋ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಇರುತ್ತೆ. ಇವುಗಳು ಹೇಗೆ ಅಂದರೆ ಮಗು ಮಗುವಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲದಕ್ಕೂ ಇದು ಉಪಯೋಗ ಆಗುತ್ತೆ. ಈ ಬಾಳೆಹಣ್ಣನ್ನು ಪ್ರತಿಯೊಬ್ಬರು ಉಪಯೋಗಿಸ್ಬೋದು. ಇದೇ ಪುಟ್ಟ ಬಾಳೆ, ಏಲಕ್ಕಿ ಬಾಳೆ, ಪಚ್ಚ ಬಾಳೆ, ಯಾವ ಥರ ಬಾಳೆಹಣ್ಣು ಸಿಗುತ್ತೆ ಎಲ್ಲವೂ ಕೂಡ ನೀವು ಉಪಯೋಗಿಸ್ಬೋದು. ಯಾವ ಕಾಯಿಲೆಗೆ ಆದರೂ ಕೂಡ ಬಾಳೆಹಣ್ಣು ತುಂಬ ಉಪಯುಕ್ತವಾಗಿದೆ. ಇವತ್ತು ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.